ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ. ನಾನು ಹೇಳಿರೋದು ತಪ್ಪಾ? ನಾನು ಹೇಳಿರೋದು ತಪ್ಪಾ? ಯಾಕೆ ರೈಟ್ ಕಮ್ಯುನಿಟಿ ಕೊಡಬಾರ್ದಾ? ಇವತ್ತು ಕೊಡಿ ಅಂತ ಕೇಳೋದು ತಪ್ಪಾ? ತಪ್ಪಂದ್ರೆ ಹೇಳಿ, ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ. ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ. ನಾವು ಒಂದು ರೈಟ್ ಕಮ್ಯುನಿಟಿಗೆ MLA ಮಾಡಿ ಮಂತ್ರಿ ಮಾಡಿದ್ರಿ ಅಂದ್ರೆ ನನ್ನ ಶಕ್ತಿ ಅದು, ನನ್ನ ಶಕ್ತಿ ಅದು, ನನ್ನ ಶಕ್ತಿ ಅದು, ನನ್ನ ಶಕ್ತಿ ಅದು. ಕ್ಯಾಂಡಿಡೇಟ್ ಈ ನಿನ್ನೆ ಹೇಳಿರುವಂತ ಮಾಹಿತಿ ನಿಮಗೆ ಗೊತ್ತಿರುತ್ತೆ. ನಾನು ಕೋಲಾರ ಜಿಲ್ಲೆಯಲ್ಲಿ 1952 ಎಲೆಕ್ಷನ್ ಸ್ಟಾರ್ಟ್ ಆಗಿದ್ದು, ಆವತ್ತಿಂದ ಇವತ್ತವರೆಗೂ ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಅಂದ್ರೆ ಅವಾಗ ಇಲ್ವೇನೋ ಯಾರಾದ್ರೂ ಶಕ್ತಿವಂತ ನಾಯಕರು ಇಲ್ವೇನೋ? ಇವತ್ತು ಶಕ್ತಿವಂತ ನಾಯಕರು ನಮ್ಮ ಜಿಲ್ಲೆನಲ್ಲಿ ಇದ್ದಾರೆ. ಅವರಿಗೆ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡು, ನಮ್ಮ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಎಲ್ಲರನ್ನೂ ನಾನು ಕೇಳ್ಕೊಳ್ತೀನಿ. ನಮ್ಮ ರಾಜ್ಯಾಧ್ಯಕ್ಷರು ಸಿದ್ದರಾಮಣ್ಣ ಅವ್ರನ್ನ ಕೇಳ್ಕೊಂಡಿದ್ದೀನಿ. ಒಂದು ಸಲ ಇಲ್ಲದೆ 10 ಸಲಿನೂ ಹೇಳಿದ್ದೀನಿ ನಾನು ಅವರಿಗೆ. ಖಂಡಿತವಾಗ್ಲೂ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇವತ್ತು ನಮ್ಮ ವಾದ ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಆಗುತ್ತೆ ಅಂತ ನಂಬಿಕೆ ಇದೆ.
ಈ ಹೇಳಿಕೆಯಿಂದ ಗೊಂದಲ ಉಂಟಾಗಿದೆ ಅಂತ.
ಏನಕ್ಕೆ ಗೊಂದಲ ಉಂಟಾಗಿದೆ? ತಪ್ಪ ನಾವ್ ಹೇಳೋದು ತಪ್ಪಾ? ನೀವೇ ಹೇಳಿ, ನಾನು ಹೇಳಿರೋದು ತಪ್ಪಾ? ಯಾಕೆ ರೈಟ್ ಕಮ್ಯುನಿಟಿ ಕೊಡಬಾರ್ದಾ? ಸ್ವಾತಂತ್ರ್ಯ ಬಂದಾಗಿಂದ ಇವತ್ತವರೆಗೂ ಈ ಪಾರ್ಲಿಮೆಂಟ್ಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿಲ್ಲ, ಇವತ್ತು ಕೊಡಿ ಅಂತ ಕೇಳೋದು ತಪ್ಪಾ? ತಪ್ಪಂದ್ರೆ ಹೇಳಿ, ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ. ನಾನು ಅವ್ರು ಕೊಡಿ ಅಂತ ಕೇಳ್ತಾ ಇದ್ದೀನಿ, ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತೇನಾದ್ರೂ ಕೋಲಾರ ಜಿಲ್ಲೆನಲ್ಲಿ ಒಂದು ರೈಟ್ ಕಮ್ಯುನಿಟಿಗೆ MLA ಮಾಡಿ ಮಂತ್ರಿ ಮಾಡಿದ್ರಿ ಅಂದ್ರೆ ನನ್ನ ಶಕ್ತಿ ಅದು, ನನ್ನ ಶಕ್ತಿ ಅದು. ಯಾರೋ ನಾಗೇಶ್ ಅವ್ರನ್ನ ಮಾಡಿದ್ದು, ನನ್ನ ಶಕ್ತಿ ಅದು. ಇವತ್ತು MP ಅವರು, MP Muniswamy ಅವರು, ಒಂದ್ ನಿಮಿಷ ರೀ, MP Muniswamy ಅವರು ಅವ್ರಿಗೆ ಟಿಕೆಟ್ ಕೊಡಿಸಿ ಅವ್ರ ಜೊತೆಯಲ್ಲಿದ್ದು ಅವ್ರನ್ನ ಬೆನ್ನಿಗೆ ಕಟ್ಕೊಂಡು ನಾನು ಸುಧಾಕರನ್ನ ಓಡಾಡಿ ಅವತ್ತು ಕೆಲಸ ಮಾಡಿ ಅವ್ರನ್ನ ಒಂದು ರೈಟ್ ಕಮ್ಯುನಿಟಿ ಅವ್ರನ್ನ ಗೆಲ್ಸಿದೀವಿ ನಾವು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಕೇಳೋ ತಪ್ಪ? ಗೊಂದಲನ ಅದು? ನೀವೇ ಹೇಳಿ. ನಾನು ಇರೋದನ್ನ ಹೇಳ್ತೀನಿ, ನನಗೆ ಯಾರು ದೊಡ್ಡವರಿಲ್ಲ, ನಾನು ಏನು ಇಲ್ಲ, ಇರೋದನ್ನ ಮಾತಾಡ್ತೀನಿ. ಕನ್ಸಿಡರಬಲ್ ಆರ್ ರಿಜೆಕ್ಟಬಲ್ ನಿಮಗ್ ಸಂಬಂಧಪಟ್ಟಿದ್ದು ಅಷ್ಟೇ. ನೀವು ಕನ್ಸಿಡರ್ ಮಾಡಿ, ರಿಜೆಕ್ಟ್ ಮಾಡಿ.
ಅಕಸ್ಮಾತ್ ಕನ್ಸಿಡರ್ ಮಾಡಿಲ್ಲ ಅಂದ್ರೆ?
ಮಾಡಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಅಷ್ಟೇ. ಪಕ್ಷಕ್ಕೆ ಕೆಲಸ ಮಾಡ್ತೀನಿ. ಕನ್ಸಿಡರ್ ಮಾಡಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ. ಹಾ ನೋಡಿ, ಇವಾಗ ಕೃಷ್ಣನ್ ಅವರು ಬಂದಿದ್ದಾರೆ, ಹಿರಿಯರು, ದೊಡ್ಡವರು, ನಮ್ಮ ಮಾರ್ಗದರ್ಶಕರು. ನಾನು ಹೇಳಿರೋದ್ರಲ್ಲಿ ತಪ್ಪಿದ್ರೆ ಅವ್ರು ಹೇಳಿ. ಏನಣ್ಣ, ಇವಾಗ ಅವರು ನೀವು ರೈಟ್ ಕಮ್ಯುನಿಟಿಗೆ ಕ್ಯಾಂಡಿಡೇಟ್ ಅಂತ ಹೇಳಿದೀರಾ, ಕೊಡ್ಬೇಕು ಅಂತ, ಅದರಿಂದ ಗೊಂದಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ನಾನು ಮಾಡಿದ ತಪ್ಪ? ಏನ್ ಗೊಂದಲ ಮಾಡಿದೀನಿ ನಾನು?
ಅದು ಸುಮ್ಮನೆ ವಿಧಿ ಇಲ್ಲದ ಅವರು ಅಪಾರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ.
ಅಷ್ಟೇ.
ರೈಟು ಲೆಫ್ಟು ಮತ್ತೊಂದು ಇವೆಲ್ಲ ಬೇಕಾಗಿಲ್ಲ.
ಆಗ್ತಾರೆ, ಹೇಳ್ತೀವಿ, ಸಂದರ್ಭ ಬರುತ್ತೆ.
ಏನ್ ಬರ್ಬೇಕು?
ಸ್ವಾತಂತ್ರ್ಯ ಬಂದಾಗಿಂದ ಕೊಟ್ಟಿಲ್ಲಪ್ಪ ರೈಟ್ ಕಮ್ಯುನಿಟಿಗೆ, ಇವತ್ತು ಕೇಳಿದೀವಿ.
ಲಾಸ್ಟ್ ಟೈಮ್ ಎರಡು ಟೀಮ್ ಆಯಿತು, ನೀವು ಲೆವೆಲ್ ಆಗಿ ಬೇರೆ ಪಕ್ಷ ಮಾಡೋ ಅವಕಾಶ ಮಾಡಿದ್ದೀರ. ಈ ಬಾರಿ ಮತ್ತೆ ಅದೇ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ.
ಇಲ್ಲ, ಈ ಡಿಸ್ಟರ್ಬೆನ್ಸ್ ಆಗಲ್ಲ ಈ ಸಲ. ಈ ಸಲ 100% ಡಿಸ್ಟರ್ಬೆನ್ಸ್ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ.